ಇಂದು ಅಥಣಿಯಲ್ಲಿ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಜನರು ಪಾಲ್ಗೊಂಡು ಅಂಬೇಡ್ಕರ್ ಸರ್ಕಲ್ ಮುಂದೆ ರಸ್ತೆ ಬಂದ್ ಮಾಡಿ ರೈತರು ಆಕ್ರೋಶ ಹೊರಹಾಕಿದರು. ಒಂದು ಟನ್ ಕಬ್ಬಿಗೆ ಮೂರುವರೆ ಸಾವಿರ ಬಿಲ್ ಘೋಷಣೆ ಮಾಡಿ ಫ್ಯಾಕ್ಟರಿ ಚಲೋ ಮಾಡಿ ಅಂತ ರೈತರು ಪ್ರತಿಭಟನೆ ಮಾಡಲಾಯಿತು. ಜಿಲ್ಲಾ ಅಧ್ಯಕ್ಷರಾದಂತಹ ಚಿನ್ನಪ್ಪ ಪೂಜಾರಿ, ಜಿಲ್ಲಾ ಕಾರ್ಯಾಧ್ಯಕ್ಷರಾದಂತಹ ಶಶಿಕಾಂತ್ ಗುರೂಜಿ, ತಾಲೂಕು ಅಧ್ಯಕ್ಷರಾದಂತಹ ಮುಬಾರಕ್ ತಂಬುಳಿ, ತಾಲೂಕು ಉಪಾಧ್ಯಕ್ಷರಾದ ಡಿಎಂ ನಾಯಕ್ ಮತ್ತು ತೆಲಸಂಗ ಗ್ರಾಮದಿಂದ ಆಗಮಿಸಿದಂತಹ ರೈತರು ಸುಭಾಷ್ ಕೊಬ್ಬರಿ, ಹನುಮಂತ್ ಕೊಟ್ಟಲಗಿ, ಶಿವಾನಂದ್ ಕ್ಯಾಡಿ, ಅಪ್ಪು ಸಿಂದಗಿ, ಸಚಿನ್ ಮನಸಂಗಿ, ಮುರಿಗೆಪ್ಪ ಅರ್ಜನಿಗಿ, ಕಾಂತು ಕೊಟ್ಟಲಗಿ ಹಲವಾರು ಹಳ್ಳಿಗಳಿಂದ ಉಪಸ್ಥಿತರಿದ್ದರು. ಐದು ನೂರು ಜನ ಸೇರಿದರು. ಅಥಣಿ ತಹಶೀಲ್ದಾರ್ ಸಾಹೇಬ್ರು ಆಗಮಿಸಿ ತಾಲೂಕಿನಲ್ಲಿ ಮೂರು ಫ್ಯಾಕ್ಟರಿಗಳ ಜೊತೆ ಮಾತನಾಡಿ ಬಿಲ್ ಘೋಷಣೆ ಮಾಡಿ ಫ್ಯಾಕ್ಟರಿ ಚಲೋ ಮಾಡುತ್ತೇವೆ ಅಂತ ಹೇಳಿದ್ರು. ಆವಾಗ ಪ್ರತಿಭಟನೆ ಹಿಂದಕ್ಕೆ ತೆಗೆಯಲಾಯಿತು. ಮಲ್ಲು ಭಜಂತ್ರಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಇಲ್ಲ ಇಲ್ಲ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು.
ಆಯ್ತು, ಮಹಾರಾಷ್ಟ್ರ ಫ್ಯಾಕ್ಟ್ರಿಗೆ ಹೋಗ್ತಾ ಇದೆ. ಅಲ್ಲ, ಇ- ಇವಾಗ ನಿನಾಗ ಬಳ್ಳಿಗೇರಿಗೂ ಮಾತಾಡಿದೆ, ಎರಡು ದಿನ ಏನೋ ಪ್ರಾರಂಭ ಮಾಡಿದ್ರಂತ, ಇವಾಗ ಏನೋ ಆ, ಇವ- ಇವಾಗ ಬಂದ್ ಮಾಡಿದಾರೆ ಅವರು. ಇವರು ಇವ್ರಿಗೆ ಮಾತಾಡಿದ್ವಿ, ಆ, ಇಲ್ಲಿ ನಮ್ಮದು ರೇಣುಕಾ ಅವರಿಗೆ, ಅವರಲ್ಲಿ ಇನ್ನೂ ಪ್ರಾರಂಭ ಮಾಡಿಲ್ಲ ಸರ್, ನಮ್ಗೆ ಇನ್ನೂ ಟು- ಟೋಳಿಗಳು ಬಂದಿಲ್ಲ ಸರ್. ಹ್ಮ್
ರೇಟ್ ಹಾ ಮೂರುವರೆ ಕೊಟ್ಟು ಒಯ್ಲಿ ಅವ್ರು ಮಹಾರಾಷ್ಟ್ರದವ್ರ.
ಏನಾಗ್ತದೆ ಏನಾಗ್ತದೆ ಸರ್, ಅದು ನಮ್ಮ ವ್ಯಾಪ್ತಿ ಹೊರತಾಗಿರೋದ್ರಿಂದ ನಿಮ್ಗೆ ಅವಾಗಲೇ ಹೇಳಿದೆ ನಾನು, ಈ ಮಹಾರಾಷ್ಟ್ರದಲ್ಲಿರೋದ್ರಿಂದ ಆ ಹಂತದಲ್ಲಿ ನಾವು ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತೊಗೊಂಬರ್ತೀನಿ.
ನಮ್ಗೆ ಯಾರು ಬೇಡ ಅನ್ನಂಗಿಲ್ಲ ನಾವು.
ಈ ವಿಚಾರ ಈ ಥರ ಆಗ್ತಾ ಇದೆ, ರೈತರು ಈ ಥರ ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿ.